ಓಕೆ, ಆಯುಷ್ ಸಚಿವಾಲಯವು ಬಿಡುಗಡೆ ಮಾಡಿರುವಂತಹ ಹ್ಯಾಶ್ಟ್ಯಾಗ್ಗಳು. ಯೋಗ ದಿನಾಚರಣೆ 2021, ಸಾರಿ, 2024 ಜೂನ್ 21ರಂದು ಯೋಗ ದಿನಾಚರಣೆ ಸೆಲೆಬ್ರೇಟ್ ಮಾಡಿದ್ವಿ. ಓಕೆ, ಆಯುಷ್ ಸಚಿವಾಲಯ ಕೆಲವೊಂದು ಹ್ಯಾಶ್ಟ್ಯಾಗ್ಗಳನ್ನು ಬಿಡುಗಡೆ ಮಾಡಿದೆ. ಜಾಗತಿಕ ಬಳಕೆಗಾಗಿ ಸಚಿವಾಲಯಗಳು ಪ್ರಮುಖ ಹ್ಯಾಶ್ಟ್ಯಾಗ್ಗಳನ್ನು ರಚಿಸಿದೆ. #InternationalDayOfYoga2024, ಅದೇ ರೀತಿ #YogaForSelf and Society and #YogaWithFamily ಮತ್ತು #IDY2024. ಈ ನಾಲ್ಕು ಹ್ಯಾಶ್ಟ್ಯಾಗ್ಗಳನ್ನು ಆಯುಷ್ ಸಚಿವಾಲಯ ಬಿಡುಗಡೆ ಮಾಡಿದೆ. ನೆಕ್ಸ್ಟ್, ವಿದೇಶಗಳಲ್ಲಿ ಯೋಗ ದಿನಾಚರಣೆ ಸೆಲೆಬ್ರೇಟ್ ಮಾಡಿದ್ದಾರೆ. ಸಿಂಗಾಪುರ, ಅಮೇರಿಕಾ, ಬ್ರಿಟನ್ ಸಹಿತ ಅನೇಕ ದೇಶಗಳಲ್ಲಿ ಈ ಉತ್ಸಾಹದಿಂದ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿದ್ದಾರೆ. ನೆಕ್ಸ್ಟ್, ಸಿಂಗಾಪುರದಲ್ಲಿ ಆರೋಗ್ಯ ರಾಜ್ಯ ಸಚಿವರಾದಂತಹ ರಹಾಯು ಮಹಮ್ಮದ್ ಮತ್ತು ಭಾರತೀಯ ಹೈ ಕಮಿಷನರ್ ಶಿಲ್ಪಕ್ ಅಂಬೋಲೆ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ನೆಕ್ಸ್ಟ್, ನ್ಯೂಯಾರ್ಕ್ನ ಟೈಮ್ಸ್ ಸ್ಕ್ವೇರ್ ಅಲಯನ್ಸ್ ಸಹಯೋಗದೊಂದಿಗೆ ಭಾರತೀಯ ಕನ್ಸುಲೇಟ್ ಕಚೇರಿ ಟೈಮ್ಸ್ ಸ್ಕ್ವೇರ್ನಲ್ಲಿ ಯೋಗಾಸನ ಪ್ರದರ್ಶನ ಮಾಡಿದರು. ನೆಕ್ಸ್ಟ್, ಸಶಸ್ತ್ರ ಪಡೆಗಳಿಂದ ಯೋಗ ದಿನಾಚರಣೆ ಸೆಲೆಬ್ರೇಟ್ ಮಾಡಲಾಯಿತು. ಯಾವಾಗ? ಸಿಯಾಚಿನ್ ಗ್ಲೇಸಿಯರ್ನಿಂದ ಹಿಡಿದು ನೌಕಾಪಡೆ ಹಡಗುಗಳವರೆಗೂ ದೇಶಾದ್ಯಂತ ವಿಭಿನ್ನ ವಾತಾವರಣದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೂರೂ ಸೇನಾಪಡೆಗಳು ಮಿಲಿಟರಿ ಸಿಬ್ಬಂದಿಗಳು ಭಾಗವಹಿಸಿರ್ತಾರೆ. ಭಾರತೀಯ ನೌಕಾಪಡೆಯಿಂದ ಯೋಗ ದಿನಾಚರಣೆ. ನೌಕಾಪಡೆ ಸಿಬ್ಬಂದಿ ಭಾರತ ಯುದ್ಧ ವಿಮಾನ ವಾಹಕ ನೌಕೆ ಯಾವುದಂದರೆ INS Vikramaditya ಹಾಗೂ ಇತರೆ ನೌಕೆಗಳ ಮೇಲೆ ಯೋಗಾಸನವನ್ನು ಪ್ರದರ್ಶನ ಮಾಡಿದರು. ಯಾರು ಅಂತಂದರೆ ಭಾರತದ ನೌಕಾಪಡೆ. ಓಕೆ, ನೆಕ್ಸ್ಟ್ ಯಾವ ವಾಹಕ ನೌಕೆ ಮೂಲಕ ಅಂದರೆ INS Vikramaditya. Next, Tamil Nadu ರಾಮೇಶ್ವರಂನಲ್ಲಿ ಜಲಯೋಗ. ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನರ ಗುಂಪೊಂದು ಜಲ ಯೋಗವನ್ನು ಪ್ರದರ್ಶನ ಮಾಡಿ ಗಮನ ಸೆಳೆದಿರ್ತಾರೆ. ನೆಕ್ಸ್ಟ್, ಜಲಯೋಗ ತಾರೆ ಡಾಕ್ಟರ್ ಎಂ ಸವಿತಾ ರಾಣಿಯವರಿಗೆ ಪ್ರತಿಷ್ಠಿತ ಅಕ್ವಾಟಿಕ್ ಸ್ಟಾರ್ ಆಫ್ ಜಲಯೋಗ ಪ್ರಶಸ್ತಿ ನೀಡಲಾಯಿತು. ಮುಂಬೈಯಲ್ಲಿ ನಡೆದಂತಹ ವರ್ಣರಂಜಿತ ಕಾರ್ಯಕ್ರಮದಲ್ಲಿ ಖ್ಯಾತ ಜಲ ಯೋಗಾಪಟು ಅನನ್ಯ ಸಾಧಕಿ ಡಾಕ್ಟರ್ ಸವಿತಾ ಎಂ ಅವರಿಗೆ ಅಕ್ವಾಟಿಕ್ ಸ್ಟಾರ್ ಆಫ್ ಜಲಯೋಗ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸವಿತಾ ಅವರಿಗೆ ಮಹಾರಾಷ್ಟ್ರದ ರಾಜ್ಯಪಾಲರಾದಂತಹ ರಮೇಶ್ ಬೈಸ್ ಅವರು ಈ ಪ್ರಶಸ್ತಿ ಪ್ರದಾನ ಮಾಡಿರ್ತಾರೆ. ಡಾಕ್ಟರ್ ಸವಿತಾ ರಾಣಿ ಅವರು ಬೆಂಗಳೂರಿನ ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸಿಬ್ಬಂದಿಯಾಗಿದ್ದಾರೆ. ನೆಕ್ಸ್ಟ್, ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಹಿನ್ನೆಲೆ ಮತ್ತು ವಿಕಾಸ ಯಾವ ಥರ ಆಗಿತ್ತಂದರೆ, ಮೋದಿಯವರು ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಪ್ರಸ್ತಾಪವನ್ನು 2014ರಲ್ಲಿ ಸೆಪ್ಟೆಂಬರ್ 27ರಂದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾಷಣ ಮಾಡುವುದರ ಸಂದರ್ಭದಲ್ಲಿ ಉತ್ತರ ಗೋಳಾರ್ಧದಲ್ಲಿ ಅಧಿಕ ಹಗಲನ್ನು ಹೊಂದಿರುವ ದಿನವಾದಂತಹ ಜೂನ್ 21ರಂದು ಯೋಗ ದಿನವನ್ನಾಗಿ ಆಚರಿಸಲು ಪ್ರಸ್ತಾಪಿಸಲಾಯಿತು. ಯಾವಾಗ ಅಂದರೆ 2014 ಸೆಪ್ಟೆಂಬರ್ 27. ಎಲ್ಲಿ ಅಂತಂದರೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ. ಯಾರು? ಪ್ರಧಾನಿ ನರೇಂದ್ರ ಮೋದಿ. ಉತ್ತರಾರ್ಧಗೋಳದಲ್ಲಿ ಅಧಿಕ ಹಗಲನ್ನು ಹೊಂದಿರುವಂತಹ ದಿನವಾದ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡುವ ಉದ್ದೇಶ ಯಾರಿಗಿತ್ತು ಅಂದರೆ ಪ್ರಧಾನಿ ಮೋದಿಯವರಿಗಿತ್ತು. ನೆಕ್ಸ್ಟ್, ವಿಶ್ವಸಂಸ್ಥೆಯಿಂದ ನಿರ್ಣಯ ಅಂಗೀಕಾರ. ಪ್ರಧಾನಿ ಮೋದಿ ಅವರು ಪ್ರಸ್ತಾಪಿಸಿದ 3 ತಿಂಗಳೊಳಗಾಗಿ ಅಂದರೆ 2014 ಡಿಸೆಂಬರ್ 11ರಂದು ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯು 193 ದೇಶಗಳು ಮತ್ತು 173 ಸಹ ಪ್ರಾಯೋಜಕ ರಾಷ್ಟ್ರಗಳು ವಿಶ್ವಸಂಸ್ಥೆಯ ನಿರ್ಣಯವನ್ನು ಸರ್ವಾನುಮತದಿಂದ ಅಂಗೀಕರಿಸಿದವು. ಈ ಮೂಲಕ ಅಧಿಕೃತವಾಗಿ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ನೆಕ್ಸ್ಟ್, ಜೂನ್ 21ರ ಮಹತ್ವ ಅಂದರೆ ಯೋಗಾಭ್ಯಾಸದ ಪ್ರಯೋಜನಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಉತ್ತೇಜಿಸಲು ಈ ದಿನವನ್ನು ಆಚರಣೆ ಮಾಡಲಾಗುತ್ತದೆ. ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಆಯ್ಕೆಯ ಹಿನ್ನೆಲೆ ಅಂದರೆ ಜೂನ್ 21 ಬೇಸಿಗೆಯ ಕರ್ಕಾಟಕ ಸಂಕ್ರಾಂತಿಯನ್ನು ಸೂಚಿಸುತ್ತದೆ. ಈ ದಿನದಂದು ಉತ್ತರ ಗೋಳಾರ್ಧದಲ್ಲಿ ಅಧಿಕ ಹಗಲು ಹೊಂದಿರುವಂತಹ ದಿನವಾಗಿದೆ. ಪ್ರಪಂಚದಾದ್ಯಂತ ಅನೇಕ ಸಂಸ್ಕೃತಿಗಳಲ್ಲಿ ಈ ದಿನ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಹಿನ್ನೆಲೆಯಲ್ಲಿ ಜೂನ್ 21ರಂದು ಆಯ್ಕೆ ಮಾಡಲಾಗಿದೆ ಅಂತೆ ಅಂತಾರಾಷ್ಟ್ರೀಯ ಯೋಗ ದಿನ. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಯೋಗ ದಿನದ ಕೆಲವೊಂದು ಸಂಕೇತಗಳು. ಮಾನವೀಯತೆಯ ಸಾಮರಸ್ಯ ಹಾಗೂ ಶಾಂತಿಯನ್ನು ಪ್ರತಿಬಿಂಬಿಸುವ ಈ ಯೋಗದ ಮೂಲತತ್ವವಾಗಿದೆ. ತಲೆಯ ಮೇಲಿರುವ ಮೂಡಿಸಿದ ಕೈಗಳು, ಸಾರಿ, ಮಡಿಸಿದ ಕೈಗಳು, ತಲೆಯ ಮೇಲಿರುವ ಮಡಿಸಿದಂತಹ ಕೈಗಳು ಮನಸ್ಸು ಮತ್ತು ದೇಹ, ಮನುಷ್ಯ ಮತ್ತು ಪ್ರಕೃತಿಯ ನಡುವೆ ಸಾಮರಸ್ಯವನ್ನು ಸಂಕೇತಿಸುತ್ತದೆ. ನೋಡಿ, ಈ ಯೋಗದ ಸಿಂಬಲ್ ಇಲ್ಲಿದೆ ನೋಡಿ, ಲೋಗೋ ಯಾವ ಥರ ಇದೆ ಅಂದರೆ ಇಂಟರ್ನ್ಯಾಷನಲ್ ಡೇ ಫಾರ್ ಯೋಗದ ಲೋಗೋ ಇಲ್ಲಿದೆ ನೋಡಿ. ಇದು ತಲೆಯ ಮೇಲಿರುವ ಮಡಿಸಿದ ಕೈಗಳ ಮನಸ್ಸು ಮತ್ತು ದೇಹ, ಮನಸ್ಸು ಮತ್ತು ಪ್ರಕೃತಿಯ ನಡುವಿನ ಸಾಮರಸ್ಯದ ಸಂಕೇತವಾಗಿದೆ. ಇದು ಸಾಮರಸ್ಯದ ಸಂಕೇತವಾಗಿದೆ. ಕಂದು ಬಣ್ಣದ ಎಲೆಗಳು ಭೂಮಿಯನ್ನು ಸಂಕೇತಿಸುತ್ತವೆ. ಈ ಕಂದು ಬಣ್ಣದ ಎಲೆಗಳು ಭೂಮಿಯನ್ನು ಸಂಕೇತಿಸುತ್ತವೆ. ಅದೇ ರೀತಿ ಹಸಿರು ಬಣ್ಣದ ಎಲೆಗಳು ಪ್ರಕೃತಿಯನ್ನು ಸಂಕೇತಿಸುತ್ತವೆ. ಪ್ರಕೃತಿಯನ್ನು ಸಂಕೇತಿಸುವಂತಹ ಎಲೆಗಳು ಹಸಿರು ಬಣ್ಣದ್ದು. ಅದೇ ರೀತಿ ಕಂದು ಬಣ್ಣದ ಎಲೆಗಳು ಭೂಮಿಯನ್ನು ಸಂಕೇತಿಸುತ್ತವೆ ಅಂತೆ. ನೆಕ್ಸ್ಟ್, ಈ ತಲೆಯ ಮೇಲಿರುವ ಮಡಿಸಿದಂತಹ ಕೈಗಳು ಮನಸ್ಸು ಮತ್ತು ದೇಹವನ್ನು, ಅದೇ ರೀತಿ ಮನಸ್ಸು ಮತ್ತು ಪ್ರಕೃತಿಯ ನಡುವೆ ಸಾಮರಸ್ಯದ ಸಂಕೇತವನ್ನು ಸೂಚಿಸುತ್ತದೆ. ನೆಕ್ಸ್ಟ್, ಈ ನೀಲಿ ಬಣ್ಣವು ನೀರಿನ ಅಂಶವನ್ನು ಸಂಕೇತಿಸುತ್ತದೆ. ಹೊಳಪು ಬೆಳಕಿನ ಅಂಶವನ್ನು ಸಂಕೇತಿಸುತ್ತದೆ. ಹೊಳಪು ಬೆಂಕಿಯ ಅಂಶವನ್ನು ಸಂಕೇತಿಸುತ್ತದೆ. ಸೂರ್ಯನ ಶಕ್ತಿ ಮತ್ತು ಸ್ಫೂರ್ತಿಯನ್ನು ಪ್ರತಿನಿಧಿಸುತ್ತದೆ. ಸೂರ್ಯನು ಶಕ್ತಿ ಮತ್ತು ಸ್ಫೂರ್ತಿಯನ್ನು ಪ್ರತಿನಿಧಿಸುತ್ತದೆ. Thanks for watching, guys.